ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ಮಾದರಿ ಪ್ರಶ್ನೆ ಪತ್ರಿಕೆ ಗಣಿತ ವಿಷಯ 9ನೇ ತರಗತಿಯ ಗಣಿತ ವಿಷಯದ ಬಗ್ಗೆ ನಾನಿವತ್ತು ಡಿಸ್ಕಷನನ್ನು ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ತರಗತಿ 9 ವಿಷಯ ಗಣಿತ. ಸೊ ಒಟ್ಟಾರೆ 80 ಅಂಕಗಳಿಗೆ ನಿಮ್ಮ ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಇದು ಸೇಮ್ ಆ್ಯಸ್ it is ನಿಮ್ಮ 10th pattern ಹೇಗಿದೆಯೋ ಅದೇ ರೀತಿ ಇದೆ. ಸೊ ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಈಗ ಕ್ವಶನ್ ಪೇಪರಿಗೆ ಬಂದರೆ ವಿದ್ಯಾರ್ಥಿ ಹೆಸರನ್ನು ಬರೀಬೇಕಾಗುತ್ತೆ, ನಿಮ್ಮ ಸ್ಯಾಟ್ಸ್ ನಂಬರು ಮತ್ತು ವಿದ್ಯಾರ್ಥಿ ಸಹಿ, ಇದಿಷ್ಟನ್ನು ನೀವು ಮಾಡಲಿಕ್ಕಿರುತ್ತೆ. ಉಳಿದಿದ್ದನ್ನು ನಿಮ್ಮ ಇನ್ವಿಜಿಲೇಷನ್ಗೆ ಬಂದಿರುವಂಥ ಟೀಚರ್ಸ್ ಮಾಡ್ತಾರೆ. ಸೊ ಈಗ ನಾವು ಡೈರೆಕ್ಟಾಗಿ ಕ್ವಶನ್ಸಿಗೆ ಹೋಗೋಣ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಅತ್ಯಂತ ಸೂಕ್ತವಾದದ್ದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಸೊ ಒಟ್ಟಾರೆಯಲ್ಲಿ 8 ಪ್ರಶ್ನೆಗಳಿರ್ತವೆ, ಪ್ರತಿಯೊಂದಕ್ಕೂ 1 ಅಂಕ. ಫಸ್ಟ್ ಕ್ವಶನ್, 4ರ ಘಾತ 3/2 ಬೆಲೆಯು option A 8, option B 16, option C 32, option D 64. So ಇಲ್ಲಿ ಕೊಟ್ಟಿರೋದು 4ರ ಘಾತ 3/2. ಸೊ ಈ 4ನ್ನ ನಾವು 2ರ ಘಾತ 2 ಅಂತ ಬರ್ಕೊಂಡು 2 2 ಕ್ಯಾನ್ಸಲ್ ಆದಾಗ ಉಳಿಯುವಂಥದ್ದು 2ರ ಘಾತ 3. ಸೊ ಹಾಗಾಗಿ 2ನ್ನ 3 ಸರಿ ಗುಣಿಸಿದ್ರೆ 8 ಬರುತ್ತೆ. ಹಾಗಾಗಿ ಉತ್ತರ option A 8 is the right answer. ಎರಡನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಎಕ್ಸ್ನ ಅಳತೆ ಅಂತ ಕೇಳಿದ್ದಾರೆ. Option A 60, option B 90, option C 120, option D 180. So ಇಲ್ಲಿ ನೋಡಿ ಚಿತ್ರವನ್ನ ಗೊತ್ತಾಗುತ್ತೆ. ಸೊ ಇಲ್ಲಿ ಛೇದಕ ರೇಖೆ ಇದೆ. ಸೊ ಇದು 60 ಡಿಗ್ರಿ ಇದೆ. ಹಾಗಾಗಿ ಇಲ್ಲಿ ನಿಮಗೆ ಈ ಕೋನ ಮತ್ತೆ ಇದೆ ಏನಾಗುತ್ತೆ, ಆಲ್ಟರ್ನೇಟಿವ್ ಆಂಗಲ್ಸ್ ಅಂತ ತಗೊಂಡಾಗ ಇದು 60 ಡಿಗ್ರಿ ಆಗುತ್ತೆ. ಸೊ 60 ಡಿಗ್ರಿಗೆ 120 ಡಿಗ್ರಿಯನ್ನು ಕೂಡಿಸಿದ್ರೆ 180 ಡಿಗ್ರಿ ಆಗುತ್ತೆ. ಸೊ ಹಾಗಾಗಿ ಎಕ್ಸ್ ಏನಾಗುತ್ತೆ 180 degree. Option C is the right answer. Third question, ಬಹುಪದೋಕ್ತಿ P of x is equals to 3x² minus 2 ನಲ್ಲಿ ಪಿ ಆಫ್ 1 ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಎಕ್ಸ್ ಪ್ಲೇಸಿಗೆ 1 ಅನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 3 ಮೈನಸ್ 2 1 ಆಗುತ್ತೆ. ಹಾಗಾಗಿ option B 1 is the right answer. Fourth question, ಈ ಕೆಳಗಿನವುಗಳಲ್ಲಿ ಸಮೀಕರಣ x plus 2y is equals to 6ರ ಒಂದು ಪರಿಹಾರ. ಸೊ ಇಲ್ಲಿ ನಮಗೆ ಎಕ್ಸ್ ವ್ಯಾಲ್ಯೂಗೆ ನಾವು ವ್ಯಾಲ್ಯೂಸನ್ನು ಕೊಡ್ತಾ ಹೋದಾಗ ಕೊಟ್ಟಿರೋ ಈ 4ರಲ್ಲಿ 2, 2 is the right answer. ಯಾಕೆಂದರೆ ಎಕ್ಸಿಗೆ ನಾವು ವೈಗೆ 2 ಅನ್ನು ಕೊಟ್ಟಾಗ ಎಕ್ಸ್ ಬೆಲೆ 2 ಬರುತ್ತೆ. ಹಾಗಾಗಿ option D 2, 2 is the right answer. Fifth question, M ಬಿಂದುವು ಎಕ್ಸ್ ಅಕ್ಷದ ಮೇಲಿದ್ದರೆ ಅದರ ನಿರ್ದೇಶಾಂಕಗಳು. ಸೊ ಅದರ ನಿರ್ದೇಶಾಂಕ ಏನಾಗಿರ್ತದೆ ಅಂದರೆ ಎಕ್ಸ್, 0 ಆಗಿರುತ್ತೆ. ಯಾಕೆಂತ ಹೇಳಿದ್ರೆ ಎಂ ಬಿಂದು ಎಕ್ಸ್ ಅಕ್ಷದ ಮೇಲೆ ಇರುವಂಥದ್ದು, ಹಾಗಾಗಿ ಅದು x, 0 ಆಗಿರುತ್ತೆ. Option C is the right answer. ಆರನೇ ಪ್ರಶ್ನೆ, ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆಯು 0.86 ಆದರೆ ಆ ಆಟವನ್ನು ಗೆಲ್ಲದಿರುವ ಸಂಭವನೀಯತೆ. ಸೊ 1 ಮೈನಸ್ 0.86 ಮಾಡಿದ್ರೆ ನಮಗೆ 0.14 ಬರುತ್ತೆ. ಹಾಗಾಗಿ ಗೆಲ್ಲದಿರುವ ಸಾಧ್ಯತೆ 0.14. Option A is the right answer. ಏಳನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ABCಯ ವಿಸ್ತೀರ್ಣ. ಸೊ ಇಲ್ಲಿ ನಮಗೆ ಲಂಬಕೋನ ತ್ರಿಭುಜ ಕೊಟ್ಟಿದ್ದಾರೆ. ಸೊ ತ್ರಿಭುಜದ ವಿಸ್ತೀರ್ಣದ ಸೂತ್ರ ಗೊತ್ತಿರಬೇಕು, ಅರ್ಧ ಇಂಟು ಪಾದ ಇಂಟು ಎತ್ತರ. ಸೊ ಇಲ್ಲಿ ಪಾದ 5 ಬರುತ್ತೆ, ಎತ್ತರ 12 ಬರುತ್ತೆ. ಸೊ ಹಾಗಾಗಿ ನಾವು ಮಲ್ಟಿಪ್ಲೈನ ಮಾಡಿದ್ರೆ 1/2 ಇಂಟು 5 ಇಂಟು 12 ಅನ್ನು ಮಾಡಿದ್ರೆ ನಮಗೆ 30 ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. Option D is the right answer. ಎಂಟನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರವನ್ನು ಗಮನಿಸಿ. ಈ ಚಿತ್ರವನ್ನು ಗಮನಿಸಿ, ಇದರಲ್ಲಿ ಸರಿಯಾದ ಸಂಬಂಧ. ಸೊ ಆಕ್ಚುಲಿ AB ಅನ್ನೋದು ದೊಡ್ಡದು, ಹಾಗಾಗಿ AP plus PQ plus QR is less than AB. ಹಾಗಾಗಿ ಕೊಟ್ಟಿರೋದ್ರಲ್ಲಿ option B is the right answer. Second main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲೂ ಸಹ 8 ಪ್ರಶ್ನೆಗಳಿರ್ತವೆ, ಪ್ರತಿಯೊಂದಕ್ಕೂ ಒಂದು ಅಂಕ. ಒಂಬತ್ತನೇ ಪ್ರಶ್ನೆ, 3 ಪ್ಲಸ್ √3 ಒಂದು ಭಾಗಲಬ್ಧ ಸಂಖ್ಯೆಯನ್ನಾಗಿ ಮಾಡಲು ಗುಣಿಸಬೇಕಾದ ಸಂಖ್ಯೆ. ಸೊ √3 ಗುಣಿಸಿದ್ರೆ ಸಾಕು. 3 ಪ್ಲಸ್ √3 ಇಂಟು √3 ಮಾಡಿದ್ರೆ ರೂಟ್ ರೂಟ್ ಕ್ಯಾನ್ಸಲ್ ಆಗಿ ಉಳಿಯುವಂಥದ್ದು 3 ಪ್ಲಸ್ 3 6 ಆಗುತ್ತೆ. ಹಾಗಾಗಿ 6 ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತೆ. ನೆಕ್ಸ್ಟ್ 10ನೇ ಪ್ರಶ್ನೆ ಕೇಳಿದರೆ, ಎರಡು ವಿಭಿನ್ನ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಎಷ್ಟು ಸರಳ ರೇಖೆಗಳನ್ನು ಎಳೆಯಬಹುದು? ಒಂದು ಸರಳ ರೇಖೆಯನ್ನು ಮಾತ್ರ ಅಲ್ಲಿ ಎಳಿಲಿಕ್ಕೆ ಆಗುತ್ತೆ, ಯಾಕೆಂದ್ರೆ ಎರಡು ಬಿಂದುಗಳ ನಡುವೆ ಒಂದು ಸರಳ ರೇಖೆ ಮಾತ್ರ ಹಾದು ಹೋಗುವಂಥದ್ದು. 11ನೇ ಪ್ರಶ್ನೆ, ತ್ರಾಪಿಜ್ಯದ ಒಳಕೋನಗಳ ಮೊತ್ತವನ್ನು ಬರೆಯಿರಿ. ಸೊ ಒಳಕೋನಗಳ ಮೊತ್ತ 360 ಡಿಗ್ರಿ ಆಗಿರ್ತದೆ. ನೆಕ್ಸ್ಟ್ 12ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಸಮಾಂತರ ಚತುರ್ಭುಜ ABCDಯ ವಿಸ್ತೀರ್ಣ 42 ಸೆಂಟಿಮೀಟರ್ ಆದರೆ ಸಮಾಂತರ ಚತುರ್ಭುಜ EFCDಯ ವಿಸ್ತೀರ್ಣ ಕಂಡುಹಿಡಿಯಿರಿ. ಸೊ ಇಲ್ಲಿ ನೋಡಿ, ನಮಗೆ EFCDಯ ವಿಸ್ತೀರ್ಣನೂ ಸಹ 42 ಸೆಂಟಿಮೀಟರೇ ಆಗಿರುತ್ತೆ. ಯಾಕೆಂತ ಹೇಳಿದ್ರೆ ಒಂದೇ ಪಾದ ಮತ್ತು ಒಂದೇ ಸಮಾಂತರ ರೇಖೆಗಳ ನಡುವೆ ಇರುವಂತಹ ಎರಡು ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಯಾವಾಗಲೂ ಸಮನಾಗಿರುತ್ತೆ. ಹಾಗಾಗಿ 42 ಸೆಂಟಿಮೀಟರ್ ಸ್ಕ್ವೇರೇ ಆಗಿರುತ್ತೆ. 13ನೇ ಪ್ರಶ್ನೆ, x plus y plus z whole ಸ್ಕ್ವೇರ್ನ ವಿಸ್ತೃತ ರೂಪವನ್ನು ಬರೆಯಿರಿ. ಸೊ ಸೂತ್ರ ಇದೆಯಲ್ಲ, ಅದನ್ನು ಬರೆಯೋಣ. X square plus y square plus z square plus 2xy plus 2yz plus 2zx. 14ನೇ ಪ್ರಶ್ನೆ, P of -3, 8 ಬಿಂದುವಿಗೆ ಎಕ್ಸ್ ಅಕ್ಷದಿಂದ ಇರುವ ದೂರವನ್ನು ಬರೆಯಿರಿ. ಸೊ 8 ಮಾನಗಳು ದೂರ ಇರ್ತದೆ. ಸೊ ನಾನು ಇಲ್ಲಿ ನಿಮಗೆ ತೋರಿಸಿದ್ದೀನಿ, -3ಯಲ್ಲಿ 8. ಅವ್ರು ಕೇಳೋದು ಎಕ್ಸ್ ಅಕ್ಷದಿಂದ ಎಷ್ಟು ದೂರ ಇದೆ, 8 ಮಾನಗಳು.
15ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ AB is equal to CD ಮತ್ತು ON is equal to 3N ಆಗಿದೆ. OMನ ಅಳತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿ, AB ಮತ್ತು CD ಎರಡೂ ಸಹ ಆ ಎರಡೂ ಜಾಗಗಳು ಏನಾಗಿದೆ, ಸಮನಾಗಿದೆ. ಸೊ ಇವೆರಡೂ ಸಮನಾಗಿದೆ ಅಂದ್ರಾಗ ಇವೆರಡರ ನಡುವೆ ಇರುವಂತಹ ಡಿಸ್ಟೆನ್ಸ್ ಸಹ ಏನಾಗಿರ್ತದೆ, ಸಮನಾಗಿರುತ್ತೆ. ಹಾಗಾಗಿ ON is equal to OM, therefore OM is also 3 centimetre. 16ನೇ ಪ್ರಶ್ನೆ, ಪ್ರತಿ ಅಂಚಿನ ಉದ್ದ 9 ಸೆಂಟಿಮೀಟರ್ ಆಗಿರುವ ಚೌಕಘನದ ಘನಫಲ ಕಂಡುಹಿಡಿಯಿರಿ. ಸೊ ಚೌಕಘನದ ಘನಫಲಕ್ಕೆ ಸೂತ್ರ L cube. So 9 into 9 into 9 729 centimetre cube ಆಗಿರುತ್ತೆ. ಸೊ ಇದಿಷ್ಟು ನಿಮಗೆ ಒಂದು ಅಂಕದ ಪ್ರಶ್ನೆಗಳು. ತದನಂತರ ಥರ್ಡ್ ಮೇನ್ಗೆ ಹೋಗೋಣ. ಇಲ್ಲಿ 2 ಅಂಕದ ಪ್ರಶ್ನೆಗಳು ಬರ್ತವೆ. 17ನೇ ಪ್ರಶ್ನೆ, 0.3 ಅನ್ನ P by Q ರೂಪದಲ್ಲಿ ವ್ಯಕ್ತಪಡಿಸಿ. ಸೊ ಇಲ್ಲಿ ನೋಡಿ, 0.3 ಮೇಲೆ ಲೈನ್ ಹಾಕಿದರೆ ಅಂದ್ರೆ ಅದು ನಾನ್ ಟರ್ಮಿನೇಟಿಂಗ್, ಅಂದ್ರೆ ಪುನಃ ಪುನಃ ರಿಪೀಟ್ ಆಗುತ್ತೆ. ಸೊ ಹಾಗಾಗಿ 0.333 ಆಗುತ್ತೆ. ಸೊ ಎಕ್ಸ್ ಅಂತ ಹೇಳಿ ತಗೊಳ್ಳೋಣ. X is equal to 0.333. ಇದನ್ನ ಸಮೀಕರಣ 1 ಅಂತ ತಗೊಂಡ್ರೆ ಎರಡೂ ಕಡೆ ನಾವು 10ನ್ನು ಗುಣಿಸ್ಬೇಕು. ಸೊ ಎರಡೂ ಕಡೆ 10ನ್ನು ಗುಣಿಸಿದ್ರೆ 10x is equal to 3.33 ಆಗುತ್ತೆ. ಇದನ್ನ ಸಮೀಕರಣ 2 ಅಂತ ತಗೊಳ್ಳೋಣ. ಸೊ ಹಾಗಾಗಿ 10x is equal to ಈ 3.3 3 ಪ್ಲಸ್ 0.33 ಅಂತ ಬರೆದ್ರೆ 10x is equal to 3 plus x ಆಗುತ್ತೆ. ಸೊ ಎಕ್ಸ್ ಅನ್ನು ಈ ಕಡೆ ತಗೊಂಡ್ರೆ 10 minus x is equal to 3. So 9x is equal to 3 ಆಗುತ್ತೆ. So x is equal to 3 by 9. So 3 ಇಂದ ಡಿವೈಡ್ ಮಾಡಿದ್ರೆ 1/3 ಬರುತ್ತೆ. ಹಾಗಾಗಿ ಇದರ ಭಾಗಲಬ್ಧ ರೂಪ 1/3. 18ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ AB parallel to CD ಆಗಿದೆ, ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ಸೊ ಇಲ್ಲಿ ನೋಡಿ ಮಕ್ಕಳ, ನಾನು ನೇಮ್ ಕೊಟ್ಟಿದ್ದೀನಿ, LMNS ಅಂತ ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, ಕೋನ LMB is equal to ಕೋನ MND, ಯಾಕೆಂದ್ರೆ ಇವೆರಡು ಅನುರೂಪ ಕೋನಗಳು. ಸೊ ಹಾಗಾಗಿ ಅನುರೂಪ ಕೋನಗಳು ಸಮನಾಗಿರುತ್ತೆ. ಇಲ್ಲಿ 117 ಇದೆ, ಇಲ್ಲೂ ಸಹ 117 ಇರುತ್ತೆ. ಹಾಗಾಗಿ 117ರಿಂದ 57ನ ಕಳೆದ್ರೆ 60 ಡಿಗ್ರಿ, ಹಾಗಾಗಿ ಇದು 60 ಡಿಗ್ರಿ ಬರುತ್ತೆ. ಸೊ ಇದು 60 ಡಿಗ್ರಿ ಇದ್ರೆ ಈ ಎಕ್ಸ್ ಸಹ 60 ಡಿಗ್ರಿ ಇರ್ತವೆ. ಯಾಕೆ ಅಂತ ಹೇಳಿದ್ರೆ ಇವು ಬಹಿರ್ ಪರ್ಯಾಯ ಕೋನಗಳಾಗಿರ್ತವೆ. ಹಾಗಾಗಿ x is equal to 60 degree ಆಗಿರುತ್ತೆ. 19ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ PU ಸಮಾಂತರ ಚತುರ್ಭುಜ ABCDಯ ಒಳಗಿನ ಯಾವುದಾದರೂ ಒಂದು ಬಿಂದುವಾದರೆ ತ್ರಿಭುಜದ ವಿಸ್ತೀರ್ಣ ABP plus ತ್ರಿಭುಜದ ವಿಸ್ತೀರ್ಣ PCD is equal to half ಚತುರ್ಭುಜದ ವಿಸ್ತೀರ್ಣ ಅಂತೇಳಿ ನಾವು ಸಾಧಿಸಬೇಕು. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ, ಇಲ್ಲಿ ಪಿಯ ಮುಖಾಂತರ ABಗೆ ಸಮಾಂತರವಾಗಿ EF ಅನ್ನು ಎಳ್ಕೊಂಡಿದ್ದೀನಿ. ಹಾಗೇನಾಗುತ್ತೆ, EF parallel to AB ಆಗುತ್ತೆ, AB parallel to DCನೂ ಆಗುತ್ತೆ. Therefore ABEF ಅನ್ನೋದು ಒಂದು ಸಮಾಂತರ ಚತುರ್ಭುಜ. ಹಾಗಾಗಿ ವಿಸ್ತೀರ್ಣ ತ್ರಿಭುಜ ABP ವಿಸ್ತೀರ್ಣ is equal to half Chaturbhuja ABF ನ ವಿಸ್ತೀರ್ಣ. ಸೊ ಇದನ್ನ ಸಮೀಕರಣ 1 ಅಂತ ತಗೊಳ್ಳಿ. ಯಾಕೆಂತ ಹೇಳಿದ್ರೆ ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಒಂದೇ ಪಾದದ ಮೇಲೆ ನಿಂತಿರುವ ತ್ರಿಭುಜ ಮತ್ತು ಸಮಾಂತರ ಚತುರ್ಭುಜಗಳು ಇದಾಗಿ ಸಮನಾಗಿರುತ್ತೆ. ಮತ್ತೆ ಹಾಗಾಗಿ ತ್ರಿಭುಜದ ವಿಸ್ತೀರ್ಣ PCD is equal to half into Chaturbhuja DCEF ನ ವಿಸ್ತೀರ್ಣ. ಹಾಗಾಗಿ 1 ಮತ್ತು 2ರಿಂದ ನಮ್ಗೆ ಏನು ತಿಳಿಯುತ್ತೆ ಅಂತ ಹೇಳಿದ್ರೆ ತ್ರಿಭುಜದ ವಿಸ್ತೀರ್ಣ ABP plus ತ್ರಿಭುಜದ ವಿಸ್ತೀರ್ಣ PCD is equal to half into ABEF ವಿಸ್ತೀರ್ಣ ಹಾಫ್ ಇಂಟು DCEF ನ ವಿಸ್ತೀರ್ಣ. ಸೊ ಹಾಗಾಗಿ ನಮಗೆ ಗೊತ್ತಾಗೋದೇನಂತ ಹೇಳಿದ್ರೆ ಹಾಫ್ ಇದೆರಡರಿಂದ ನಮಗೆ ತಿಳಿಯೋದು ಹಾಫ್ ಇಂಟು ಚತುರ್ಭುಜ ABCDಯ ವಿಸ್ತೀರ್ಣ. ಸೊ ಇಲ್ಲಿಗೆ ನಾನು ಇದನ್ನು ಪ್ರೂವ್ ಮಾಡಿದಾಗೆ ಆಗುತ್ತೆ. 20ನೇ ಪ್ರಶ್ನೆ, 2a plus 3bಯ ಘನವನ್ನು ಸೂಕ್ತ ನಿತ್ಯ ಸಮೀಕರಣ ಬಳಸಿ ಕಂಡುಹಿಡಿಯಿರಿ. So 2a plus 3b whole cube ಅಂದರೆ a plus b whole cube ಈ ಸೂತ್ರಕ್ಕೆ ಹಾಕಿದರೆ 2a cube plus 3a cube plus 3 into 2a into 3b into 2a plus 3b ಆಗುತ್ತೆ. ಹಾಗಾಗಿ 8a cube plus 27b cube plus 18ab into 2a plus 3b ಆಗುತ್ತೆ. ನೆಕ್ಸ್ಟ್ 21ನೇ ಪ್ರಶ್ನೆ. ಸೊ ನಮಗಿಲ್ಲಿ 50 ವಿದ್ಯಾರ್ಥಿಗಳು ಗಣಿತ ಪರೀಕ್ಷೆಯಲ್ಲಿ ಪಡೆದಿರುವ ಅಂಕಗಳನ್ನ ಕೊಟ್ಟಿದ್ದಾರೆ. ಇದನ್ನ ಹಿಸ್ಟೋಗ್ರಾಮ್ ಹಾಕಬೇಕು. ಸೊ ನಾನಿಲ್ಲಿ ವೈ ಅಕ್ಷ 1 ಸೆಂಟಿಮೀಟರ್ ತಗೊಂಡಿದ್ದೀನಿ. 1 ಸೆಂಟಿಮೀಟರ್ಗೆ 2 ಮಾನ, ಎಕ್ಸ್ ಅಕ್ಷ 1 ಸೆಂಟಿಮೀಟರ್ಗೆ 1 ಮಾನ. ಸೊ ಮೊದಲನೇದು 0ರಿಂದ 10 ತಗೊಂಡಿರುವಂಥವ್ರು 5 ವಿದ್ಯಾರ್ಥಿಗಳಿದ್ದಾರೆ. 10ರಿಂದ 20ಕ್ಕಿರೋರು 10 ಅಂಕಗಳನ್ನ ತೆಗೆದುಕೊಂಡಿರೋರು 10 ಮಂದಿ ಇದ್ದಾರೆ. ತದನಂತರ 15 ಮಂದಿ ಇದ್ದಾರೆ, ಮತ್ತೆ 12 ಮಂದಿ ಇದ್ದಾರೆ, 10 ಮಂದಿ. ಸೊ ಈ ರೀತಿ ನೀವು ಹಿಸ್ಟೋಗ್ರಾಮನ್ನು ನೀವು ತೋರಿಸ್ಬೇಕಾಗುತ್ತೆ. ಅರ್ಥ ಆಗಿದೆಯಲ್ಲ? ಸೊ ನೀವು ಅಲ್ಲಿ ಕರೆಕ್ಟಾಗಿ ಅದನ್ನು ನೋಡಿಕೊಂಡು ಬಿಡಿಸ್ಬೇಕು. ಇಲ್ಲಿ ಅಳತೆ ಅವರು ಕೊಟ್ಟಿರ್ತಾರೆ, ಈ ಅಳತೆಗೆ ನೋಡಿಕೊಂಡು ನೀವು ಇದೇ ರೀತಿ ಹಿಸ್ಟೋಗ್ರಾಮನ್ನು ಬಿಡಿಸ್ಬೇಕು. ಬಿಡಿಸಿದ್ರೆ ನಿಮಗೆ 2 ಅಂಕ ಸಿಗುತ್ತೆ. ನೆಕ್ಸ್ಟ್ 22ನೇ ಪ್ರಶ್ನೆ, ಒಂದು ದಿನ ಒಬ್ಬ ವ್ಯಕ್ತಿಯು ತನ್ನ ಅಂಗಡಿಯ ಮುಂದೆ 230 ದ್ವಿಚಕ್ರ, 160 ತ್ರಿಚಕ್ರ, 70 4 ಚಕ್ರದ ವಾಹನಗಳು ಹಾದು ಹೋಗುವುದನ್ನು ವೀಕ್ಷಿಸ್ತಾನೆ. ಸೊ ಅವನು ವೀಕ್ಷಿಸಿದ ವಾಹನದಲ್ಲಿ ಒಂದು ವಾಹನ ದ್ವಿಚಕ್ರ ವಾಹನವಾಗಿರುವ ಸಂಭವನೀಯತೆಯನ್ನು ಕೇಳಿದ್ದಾರೆ. ಸೊ ಹಾಗಾಗಿ P of is equal to N of S by N of A. So ನಾನು ಇಲ್ಲಿ ಬರೆದಿದ್ದೀನಿ, ಒಟ್ಟು ವಾಹನ 460 ಇದ್ದಾವೆ. ಸೊ ಹಾಗಾಗಿ ಒಟ್ಟು ಸಂಭವನೀಯತೆಯಲ್ಲಿ ದ್ವಿಚಕ್ರ ಹೋಗುವಂಥದ್ದು 230. ಸೊ 0 0 ಕ್ಯಾನ್ಸಲ್ ಮಾಡಿದ್ರೆ 23 23ರಲ್ಲಿ, ಹಾಗಾಗಿ P of is equal to half ಆಗುತ್ತೆ. 23ನೇ ಪ್ರಶ್ನೆ, ಒಂದು ನೇರ ವೃತ್ತಪಾದ ಸಿಲಿಂಡರ್ನ ಎತ್ತರ 14 ಸೆಂಟಿಮೀಟರ್ ಮತ್ತು ಅದರ ವಕ್ರ ಮೇಲ್ಮೈ ವಿಸ್ತೀರ್ಣ 176 ಸೆಂಟಿಮೀಟರ್ ಆದರೆ ಸಿಲಿಂಡರ್ನ ಪಾದದ ವ್ಯಾಸವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ದತ್ತಾಂಶಗಳು ಏನೇನು ಕೊಟ್ಟಿದ್ದಾರೆ? ಎತ್ತರ ಕೊಟ್ಟಿದ್ದಾರೆ, ವಿಸ್ತೀರ್ಣ ಕೊಟ್ಟಿದ್ದಾರೆ, ಡಿ ಅನ್ನ ಕಂಡುಹಿಡಬೇಕಂದ್ರೆ ವ್ಯಾಸ ಕಂಡುಹಿಡಬೇಕು. ಸೊ ಹಾಗಾಗಿ ನಮಗೆ ಗೊತ್ತಿದೆ ಆರ್ ಅಂದರೆ D by 2.
ಸೊ ಹಾಗಾಗಿ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್ ಆಗುತ್ತೆ. ಆರ್ ಪ್ಲೇಸಲ್ಲಿ ಡಿ ಬೈ 2 ಅನ್ನು ಬರ್ಕೊಳ್ಳೋಣ. So 176 is equal to 22/7 into d by 2 into 14. ಏಳೊಂದ್ಲಿ ಏಳೆರಡ್ಲಿ, ಎರಡು ಎರಡು ಕ್ಯಾನ್ಸಲ್. ಸೊ ಉಳಿಯುವಂಥದ್ದು 22 d is equal to 176. So d is equal to 176 by 22, ಎರಡು ಹನ್ನೊಂದ್ಲಿ ಎರಡು ಎಂಬತ್ತೆಂಟ್ಲಿ, ಹನ್ನೊಂದು ಒಂದ್ಲಿ ಹನ್ನೊಂದು ಎಂಟ್ಲಿ. ಹಾಗಾಗಿ ವ್ಯಾಸ ಎಷ್ಟಾಗುತ್ತೆ? 8 ಸೆಂಟಿಮೀಟರ್ ಬರುತ್ತೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಒಂದು ಕೊಠಡಿಯ ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ 5 ಮೀಟರ್, 4 ಮೀಟರ್ ಮತ್ತು 3 ಮೀಟರ್ ಆಗಿವೆ. ಕೊಠಡಿಯ ಗೋಡೆಗಳಿಗೆ ಮತ್ತು ಮೇಲ್ಛಾವಣಿಗೆ ಸುಣ್ಣ ಬಳಿಯಲು ಪ್ರತಿ ಮೀಟರ್ಗೆ 10 ರೂಪಾಯಿಯಂತೆ ತಗುಲುವ ವೆಚ್ಚವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಲೆಂತ್ ಕೊಟ್ಟಿದ್ದಾರೆ ಮಕ್ಕಳ, ಬ್ರೆಡ್ತ್, ಹೈಟ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ಸುಣ್ಣ ಬಳಿಯುವ ಭಾಗ ಯಾವುದು? ಒಂದು ಕೊಠಡಿ ಅಂದ್ರಲ್ಲಿ 4 ಗೋಡೆಗಳಿರ್ತವೆ. ಸೊ ಹಾಗೆ ಒಳಭಾಗಕ್ಕೆ ಮಾತ್ರ ಬಣ್ಣ ಬಳಿತಿರೋದ್ರಿಂದ ಸೊ 4 ಗೋಡೆಗಳು ಪ್ಲಸ್ ಮೇಲ್ಛಾವಣಿ ಮೇಲ್ಗಡೆದೊಂದು. ಸೊ ಹಾಗಾಗಿ 4 ಗೋಡೆಗಳಂದ್ರೆ ನಮಗೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 of L plus B into H, ಮೇಲ್ಛಾವಣಿ ಆಯತದ ವಿಸ್ತೀರ್ಣ ಲೆಂತ್ ಇಂಟು ಬ್ರೆಡ್ತ್. ಸೊ ಹಾಗಾಗಿ ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿ 2 of 5 plus 4 into 3 plus 5 into 4 ಮಾಡಿದ್ರೆ 2 ಗುಣಿಸು 9 ಗುಣಿಸು 3 ಪ್ಲಸ್ 20 ಆಗುತ್ತೆ. 54ಕ್ಕೆ 20 ಕೂಡಿಸಿದ್ರೆ 74 ಮೀಟರ್ ಆಗುತ್ತೆ. ಸೊ ಪ್ರತಿ ಮೀಟ್ರಿಗೆ 10 ರೂಪಾಯಿ ಆದರೆ 74 ಮೀಟ್ರಿಗೆ 740 ರೂಪಾಯಿ ಆಗುತ್ತೆ. ಸೊ ಇದಿಷ್ಟು ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ. ಸೊ ಇಲ್ಲಿಗೆ ನಿಮಗೆ 2 ಅಂಕದ ಪ್ರಶ್ನೆಗಳು ಮುಗಿತವೆ. ನನ್ನ ಮುಂದಿನ ವಿಡಿಯೋದಲ್ಲಿ 3 ಮತ್ತು 4 ಅಂಕದ ಪ್ರಶ್ನೆಗಳನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.